Hello friends, ದಿನದಿಂದ ದಿನಕ್ಕೆ D Boss ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಹೌದು, ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನ ಸೇರ್ತಾರೆ ಹಾಗೂ ಇವರನ್ನು ರಾಜನಂತೆ ಮೆರೆಸುತ್ತಾರೆ. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಇವರ ಸಿನಿಮಾಗಳನ್ನು ಒಂದು ಹಬ್ಬದಂತೆಯೇ ಆಚರಣೆ ಮಾಡ್ತಾರೆ ಹಾಗೂ ಥಿಯೇಟರ್ನಲ್ಲಿ ಇವರು ಮಾಸ್ ಎಂಟ್ರಿ ಕೊಡ್ತಾ ಇದ್ರೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಇಂದಿಗೂ ಕೂಡ ಇವರ ಕ್ರೇಜನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಹುಟ್ಟಿಯೇ ಇಲ್ಲ ಅಂತ ಹೇಳ್ಬೋದು. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಳಿಗಾಗಿ ಅಭಿಮಾನಿಗಳು ಕಾದು ಕೂತಿದ್ದಾರೆ. ದರ್ಶನ್ ಅವರು ಯಾವಾಗಲೂ ಕೂಡ ಒಂಟಿಯಾಗೇ ಇರ್ತಾರೆ, ಯಾರ ಜೊತೆ ಕೂಡ ಹೆಚ್ಚಾಗಿ ಸೇರಲ್ಲ. ಇವರ ಅಭಿಮಾನಿಗಳೇ ಇವರ ಬೆನ್ನೆಲುಬು ಅಂತ ಹೇಳ್ಬೋದು. ಇವರು ಏನೇ ಮಾಡಿದ್ರು ಕೂಡ ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಜೈ D Boss ಅಂತ ಜೈಕಾರ ಹಾಕ್ತಾರೆ. ಇತ್ತೀಚೆಗೆ ತಮಿಳುನಾಡು ಅಲ್ಲಿ ಒಂದು ಭಾಷಣ ಮಾಡುವಾಗ ವಿಜಯ್ ತಳಪತಿಯವರು D Boss ಅವರ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಅದೇನಪ್ಪ ಅಂದರೆ, ನನಗೂ ಕೂಡ ದರ್ಶನ್ ಸರ್ ತರಹ ಕ್ರೇಜ್ ಇರಬೇಕಿತ್ತು ಎಂಬ ಮಾತನ್ನು ವಿಜಯ್ ತಳಪತಿಯವರು ಹೇಳಿದರು. ಅಂತಹ ಖ್ಯಾತ ತಮಿಳ್ ನಟ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.